ಮಧು, ಈಗ ಹೆಂಗ ಅನ್ಸಾತವ? ಎಲ್ಲ ಆರಾಮೈತಿಲ್ಲ? ಹ್ಞೂ ಅಮ್ಮ, ಈಗೆಲ್ಲ ಆರಾಮ ಅನ್ಸಾತೈತಿ. ಹಾ, ಅವನಿಗೂ ಹೇಳೇನಿ ಸೂರಜ್ಗ, ಹಾ ನಿಮ್ಮ ತಂಗಿನ ಬಿಟ್ಟು ಬಂದವನ ನಿನ್ನನ್ನು ಕರ್ಕೊಂಡು ಹೋಗ್ತಾನಂತ ದವಾಖಾನಿಗ. ಇರ್ಲಿ ರೀ ಅಮ್ಮ, ಏನು ತ್ರಾಸಿಲ್ಲ. ಹಂಗ ಒಂದೊಂದ್ಸರಿ ಆಗ್ತಿರ್ತೈತೆ, ಅದು ಸುಸ್ತಾಗ್ತಿರ್ತೈತಲ್ಲ, ಅದಕ್ಕೆ ಹಂಗ ಆಗ್ತೈತಿ. ಇರ್ಲವ, ಈಗ ಭಾಳ ದಿವಸ ಆತ ನೀನು ದವಾಖಾನಿಗೆ ತೋರ್ಸ್ಕೊಂಡ್ ಬಂದಿಲ್ಲಲ್ಲ, ಒಂದ್ಸಲಿ ಹೋಗಿ ತೋರ್ಸ್ಕೊಂಡ್ ಬಂದ್ರ ಚಲೋ ಆಗ್ತೈತಿ, ನಮಗೂ ಸ್ವಲ್ಪ ಸಮಾಧಾನ ಆತ. ನಿಂಗೆ ಏನಾರ ಬೇಕಂದ್ರೆ ಹೇಳ, ನಾ ಮಾಡ್ಕೊಂಡ್ ಬಂದ್ ಕೊಡ್ತೇನಂತ. ಇವತ್ತೊಂದ್ ದಿವಸ ಸ್ವಲ್ಪ ರೆಸ್ಟ್ ತಗೊಂಡ್ಬಿಡು, ಏನು ಕೆಲಸ ಮಾಡಕ್ ಹೋಗ್ಬೇಡ. ಅಮ್ಮ, ಸುಮ್ಮನೆ ಕುಂದ್ರಾಕ್ ಬೇಜಾರಾಗ್ತೈತ್ರಿ. ಬೇಡವಾ, ಹಂಗ ಸುಮ್ಮನೆ ಸುಮ್ಮನೆ ಎಲ್ಲ ಕೆಲಸ ಮಾಡ್ಕೊಂತ ತ್ರಾಸ ಮಾಡ್ಕೊಳಕತ್ತಿ ಅಂತ ಅಂದ್ರ ನಾಳೆ ಹುಟ್ಟ ಕೂಸಿಗೂ ಭಾಳ ತ್ರಾಸ ಆಗ್ತೈತ್ವಾ. ಅದಕ್ಕೆ ಹಠ ಮಾಡ್ಬೇಡ, ಆಮೇಲೆ ಎಲ್ಲ ಆರಾಮಾದ್ಮೇಲೆ ಮಾಡೋದಿದ್ದಿದ್ದ ಐತಿ. ಹಂಗ ಅಲ್ಲಿ ಬೆನ್ನಿಗೆ ಅನ್ಕೊಂಡು ಸ್ವಲ್ಪ ರೆಸ್ಟ್ ತಗೋ. ಹಾ ಸರಿ ಅಮ್ಮ. ಮಧ್ಯಾಹ್ನಕ್ಕೆ ನಿಂಗೇನು ಅಡ್ಗೆ ಮಾಡಿಸ್ಲಿ ಅಮ್ಮ? ಏನ್ ಮಾಡಿಸ್ತೀರಿ ಮಾಡಿಸ್ರಿ, ನನಗೇನು ನಡೀತೈತಿ. ಹಂಗಲ್ಲವಾ, ಈಗ ಏನ್ ತಿಂದ್ರು ನಿಂಗ ದಕ್ವಲ್ದು, ಹಂಗಾಗಿ ಏನ್ ತಿಂತಿಯಲ್ಲ ಅದನ್ನ ಮಾಡಿಸ್ತೇನೆ ತಗೋ. ಅಮ್ಮ, ಅದು 3 ತಿಂಗಳ ತನಕ ಇರ್ತೈತಂತಲ್ರಿ, ಹಂಗಾಗಿ ಮತ್ತೆ ಏನ್ ತಿಂದ್ರು ಆಗತ್ತೈತ, ಏನ್ ಮಾಡಕ್ ಆಗಂಗಿಲ್ಲ. ಇವತ್ತ ಹೊಕ್ಕಿಯಲ್ಲ ದವಾಖಾನಿಗ, ಡಾಕ್ಟರ್ ಹತ್ರ ಕೇಳ್ಕೊಂಬಾ, ಏನ್ ತಿಂದ್ರು ಹಿಂಗ ವಾಂತಿ ಆಗತೈತ್ರಿ ಅಂತಂದ್ ಹೇಳಿ. ಅಂದ್ರೆ ಅವರು ಅದಕ್ಕೆ ಗುಳಿಗೆ ಬಳಗಿ ಏನಾರ ಕೊಡ್ತಾರ. ಯಾಕಂದ್ರ ನಿನ್ಗೆ ಹೆಂಗ್ ಹೊಟ್ಟಿಗೆ ಹೋಗೈತಲ್ಲ, ಆ ಕೂಸಿಗೆ ಒಂದ್ ಏನಾರ ಬೇಡ ಹೋಗೋದು. ಆಮೇಲೆ ವಾಂತಿ ಆಕೈತ್ ವಾಂತಿ ಆಕೈತ್ ಅಂತ ಹೇಳಿ ತಿನ್ನೋದ ಬಿಡಾಕತ್ ಬಿಟ್ಟಿದಿ. ಎಷ್ಟರ ಆಗ್ಲಿ ತಿನ್ನೋದ್ ಬಿಡಬಾರ್ದು. ಈಗ ಮಲ್ಕೋ, ದವಾಖಾನಿಗೆ ಹೋದಾಗ ತೋರ್ಸ್ಕೊಂಬ ಡಾಕ್ಟರ್ ಹತ್ರ ಹೇಳಿ, ಅವ್ರೇನಂತಾರ ನೋಡು, ಗುಳಿಗೆ ತಗೊಂಬ. ಏನ ನಾ ಪಟ್ನ ಅಡ್ಗೆ ಮುಗಿಸಿ ಹೇಳಿ ಬರ್ತೇನೆ. ಅಂದ್ರ ಇವತ್ತು ಆಕಿ ಅಡ್ಗೆ ಆಕಿ ಬಂದಾಳ, ಒಂದ್ ಸ್ವಲ್ಪ ದಿವಸ ಆಕಿನ ಅಡ್ಗೆ ಮಾಡ್ಲಿ, ಆಕಿ ಏನೇನು ಅಡ್ಗೆ ಮಾಡ್ತಾಳ ನೋಡು, ಮುಂದ್ ನಿಲ್ಸಿ ನಾನು ಮಾಡಿಸ್ತೇನೆ ಆಕಿನ ಅಂತಲ್ಲೇ. ಅಂದ್ರ ನಮಗೆ ಬೇಕಾದಂಗ ಮಾಡಿಸ್ಕೊಂಡ್ವಿ ಅಂದ್ರ ತಿನ್ನಕ್ಕೂ ಚಲೋ ಇರ್ತೈತಿ. ಹ್ಞೂ ರೀ ಅಮ್ಮ. ಸರಿ ನಿಮ್ಮಕ್ಕೋ, ನಾ ಬಂದೆ. ಇವ್ರು ನಂಗೆ ನಿಜವಾಗ್ಲೂ ಅತ್ತಿ ಥರ ಇಲ್ಲ, ನಮ್ಮ ಅಮ್ಮನ ಥರನ ಅದಾರ. ಇವ್ರಿಗೆ ನನ್ನ ಮೇಲೆ ಎಷ್ಟು ಕಾಳಜಿ, ಇಂಥ ಅತ್ತಿನ ಪಡೆದಂತ ನಾನಾ ಧನ್ಯ.
ಮಧು.
ರೀ ಬಂದ್ರಿ?
ಈಗ ಬಂದೆ ನೋಡು. ಆಕಿನ ಅಲ್ಲೇ ರಮ್ಯಾನ ಮನಿ ಅಂತ ಇಳಿಸಿದೆ.
ಅಪ್ಪ ಅಮ್ಮ ಯಾರಿದ್ರು ಮನಿ ಒಳಗ?
ಅಪ್ಪ ಕೆಲ್ಸಕ್ಕೆ ಹೋಗಿದ್ರು, ಅಂದ್ರ ಹೊಲದ ಕಡೆ ಹೋಗಿದ್ರಂತ. ಅಮ್ಮ ಇನ್ನೇನ್ ಗಾರ್ಮೆಂಟ್ಸಿಗೆ ಹೋಗ್ಬೇಕಿತ್ತು. ಭವ್ಯ ಮನಿ ಒಳಗಿದ್ಲಿ ಇವತ್ತ.
ಹೌದಾ? ಯಾಕೋ ಭವ್ಯ ಗಾರ್ಮೆಂಟ್ಸಿಗೆ ಹೋಗಕ್ಕೆ ಅಮ್ಮ ಮನ್ಯಾಗಿರೋರು, ಉಲ್ಟಾ ಪಲ್ಟಾ ಆಗ್ಬಿಟ್ಟೈತಲ್ಲ.
ಇಲ್ಲಿಲ್ಲ, ಭವ್ಯಾಗ ಒಂದ್ ಸ್ವಲ್ಪ ಮನಿಯೊಳಗೆ ಕೆಲ್ಸ ಇತ್ತಂತ ಗಾರ್ಮೆಂಟ್ಸ್ ಇಂದ. ಏನೇನ ಹೊಸ ಹೊಸ ಡಿಸೈನ್ ಕಂಡು ಹಿಡ್ದಾಳಂತಕಿ, ಹಂಗಾಗಿ ಅದ್ರದ್ದು ಟ್ರಯಲ್ ಮಾಡಕತ್ತಿದ್ಲಂತ. ಅಲ್ಲೇ ಕಂಪ್ನಿಗೆ ಹೋಗ್ಬಿಟ್ರ ಮತ್ತೆ ಸುಮ್ಮನೆ ಆಕಿಗೆ ಡಿಸ್ಟರ್ಬ್ ಆಕೈತಲ್ಲ, ಹಂಗಾಗಿ ಇಲ್ಲೇ ಮಾಡ್ಕೊಂಡು ಹೋಗ್ತೇನಿ ಅಂತಂದೇಳಿ ಕುಂತಿದ್ಲು. ಅಮ್ಮ ಮನ್ಯಾಗ ಇರ್ಲಿಲ್ಲ.
ಹೌದೇನ್ರಿ? ಹಂಗಾರೆ ನಿಮ್ಗೆ ಇವತ್ತ ಚಾ ನಾಷ್ಟ ಏನು ಸಿಕ್ಕಿರ್ಲಿಕ್ಕಿಲ್ಲ?
ಇಲ್ಲಿಲ್ಲ, ಪಾಪ ನಾ ಬಂದೇನಿ ಅಂತ ಗೊತ್ತಾದ ಕೂಡ್ಲೆ ಭವ್ಯ ಅದಾಳಲ್ಲ, ಕುಣ್ಕೊಂಡ್ ಕುಣ್ಕೊಂಡ್ ಹೋಗಿ ನಾಷ್ಟ ಚಾ ಮಾಡ್ಕೊಂಡ್ ತೊಗೊಂಬಂದ್ ಕೊಟ್ಲು.
ಅಯ್ಯೋ, ನಮ್ಮ ಭವ್ಯ ಯಾವಾಗ ಇಷ್ಟು ಹುಷಾರಾಗಳ?
ಅಯ್ಯೋ ಮಧು, ಎಷ್ಟ್ ಬದ್ಲಾಗಳ ಗೊತ್ತೈತಕಿ. ಸರಿ ಬಿಡು, ಹೋಗ್ಲಿ, ದವಾಖಾನೆ ಹೋಗೋಣ ನಡಿ. ಹೆಂಗೈತಿ ಈಗ, ಆರಾಮ ಅನ್ಸತೈತಿಲ್ಲ?
ಹ್ಞೂ ರೀ, ಈಗೆಲ್ಲ ಆರಾಮ ಅನ್ಸಾತೈತಿ, ನಾಳೆ ಹೋಗೋಣ.
ಬೇಡ ಬೇಡ, ಈಗ ನಾರ್ಮಲ್ ಚೆಕಪ್ಪಿಗೂ ಹೋಗ್ಬೇಕಲ್ಲ, 3 ತಿಂಗಳ ಮುಗಿದು. ಹಂಗ ನಿನ್ಗೆ ಯಾಕೆ ಹಗಲೆಲ್ಲ ವಾಮಿಟ್ ಆಗತೈತೆಲ್ಲ ಕೇಳ್ಕೊಂಡು, ಗುಳಿಗೆ ಏನಾರ ಕೊಡ್ತಾರನ ಬರ್ಸ್ಕೊಂಡು, ಏನ್ ತಿನ್ನಾಕ ಕೊಡ್ಬೇಕು ನೋಡಿ ಕೇಳ್ಕೊಂಡು ಬರ್ ನಡಿ. ನಾರ್ಮಲ್ ಚೆಕಪ್ ಐತಿ, ಮತ್ತೆ ಸ್ಕ್ಯಾನಿಂಗ್ ಏನಾರ ಮಾಡ್ತಾರನ, ಎಲ್ಲ ಮುಗಿಸ್ಕೊಂಡು ಬರಕ್ ಬರ್ತೈತಿ ಬಾ.
ಹ್ಞೂ ರೀ, ಸರಿ ಬಂದೆ. ಹ್ಞೂ ನಡೀರಿ.
ಅಲ್ಲ, ನೀ ಏನ್ ತಯಾರಾಗಂಗಿಲ್ಲ?
ಒಂದು 5 ನಿಮಿಷ ಅಲ್ಲೇ ಹೊರಗೆ ತಯಾರಾಗಿ ಬಂದ್ಬಿಡ್ತೇನೆ ನಡ್ರಿ.
ಬಾಬಾ. ಸದಾನಂದ. ಏನ್ರಿ ಸಾವ್ಕಾರ? ಇವು ಟೇಬಲ್ ಎಲ್ಲ ಸ್ವಚ್ಛ ಮಾಡಿದ್ಯಾಪ? ಇನ್ನೇನು ಜನ ಬರ್ತಾರ ಊಟಕ್ಕ? ಹ್ಞೂ ರೀ ಸಾವ್ಕಾರ, ಎಲ್ಲ ಸ್ವಚ್ಛ ಆಗೈತಿ, ಟೇಬಲ್ ಎಲ್ಲ ಚಂದಾಗಿ ನೀಟಾಗಿ ಹೊಂದಿಸಿಟ್ಟೇನಿ. ಮತ್ತಿನ್ನ ಒಳಗ ಅಲ್ಲಿ ಅಡ್ಗೆ ಮಾಡುವಂತಲ್ಲಿ ಏನಾರ ಕೆಲಸ ಐತೆ ಹೋಗಿ ನೋಡಿ, ಅಲ್ಲೆಲ್ಲ ಸ್ವಚ್ಛ ಮಾಡ್ತೇನ್ರಿ. ಹ್ಞೂನಪ್ಪ, ಆ ಸ್ವಚ್ಛ ಮಾಡೋದ್ರ ಕಡೆ ಒಂದ್ ಸ್ವಲ್ಪ ಜಾಸ್ತಿ ಗಮನನ ಇರ್ಲಿ. ಯಾಕಂತ ಅಂದ್ರ ನಾವು ಎಷ್ಟು ಸ್ವಚ್ಛತೆ ಮೇಂಟೈನ್ ಮಾಡ್ತೇವಲ್ಲ, ಅಷ್ಟು ನಮ್ಮ ಹೋಟ್ಲಿಗ ಒಳ್ಳೆ ಹೆಸರು ಬರ್ತೈತಿ, ಒಳ್ಳೆ ವ್ಯಾಪಾರನೂ ಆಕೈತಿ. ಒಂದಕ್ಕೊಂದು ಹಂಗ ಸಂಬಂಧ ಅದಾವು. ಹ್ಞೂ ರೀ ಸಾವ್ಕಾರ, ನಾ ಎಲ್ಲ ನೋಡಾಕತ್ತೇನ್ರಿ, ನೀವೇನ್ ಚಿಂತೆ ಮಾಡ್ಬೇಡ್ರಿ. ಆಮೇಲೆ ಅಂದಂಗ್ರಿ, ನಾ ಒಬ್ರನ್ನ ಅಡ್ಗಿಗಂತ ಕಳ್ಸಿದ್ನಲ್ರಿ, ಅವ್ರು ಬಂದಾರೇನ್ರಿ ಇವತ್ತ? ಹ್ಞೂನಪ್ಪ, ಅದ ಲಕ್ಷ್ಮಿ ಹೋದಲ್ಲ? ಹ್ಞೂ ರೀ ಸಾವ್ಕಾರ, ಲಕ್ಷ್ಮಿ ಅಂದ್ರ ಆಕಿ ಬೇರೆ ಯಾರು ಅಲ್ರಿ, ನಮ್ಮ ಅಣ್ಣನ ಮಗಳ್ರಿ.
ಹೌದೇನಾ? ಇವತ್ತಿಂದ ಅಡ್ಗಿಗೆ ಬಂದಾಳಕಿ. ನಮ್ಮಮ್ಮ ಈಗ ಫೋನ್ ಮಾಡಿ ಹೇಳಿದ್ರು. ಒಟ್ಟು ನಮ್ಗೆ ಮನ್ಯಾಗಿನವ್ರ ಹಂಗ ಇಟ್ಕೊಂಡು ಅಡ್ಗೆ ಮಾಡ್ಕೊಂಡು ಹೋದ್ರ ಅಷ್ಟ ಸಾಕು. ಪಾಪ್ರಿ, ಆಕಿಗ ಅವ್ರಪ್ಪ ಇಲ್ಲ ಅಂದ್ರ ನಮ್ಮ ಅಣ್ಣ ಸತ್ ಹೋಗ್ಯಾನ. ನಮ್ಮ ಮನ್ಯಾಗ ಇರು ಅಂದ್ರು ಒಲ್ಲೆ ಅಂತ ಅಂದ್ಲರಿ. ಆಕಿನ ಹಿರೇ ಮಗಳು. ಅವ್ರ ಅವ್ವನ್ ಜೋಡಿ ಅವ್ರ ತಮ್ಮನ್ ಕರ್ಕೊಂಡು ಅದಾಳ. ಅವ್ರ ತಮ್ಮ ಇನ್ನೂ ಸಣ್ಣದೈತ್ರಿ. ಏನೋ ಒಂದ್ರಿ, ನೀವ ಅವ್ರಿಗೆ ದಿಕ್ಕು. ಒಂದ್ ಸ್ವಲ್ಪ ಪಗಾರ್ನು ನೋಡಿ ಮಾಡಿ ಕೊಟ್ರೆ ಅವ್ರ ಜೀವನ ನಡೀತೈತೆ ಅಷ್ಟೇ ರೀ. ಇಲ್ಲಿಲ್ಲಪ್ಪ, ಆಕಿ ಚಂದಾಗಿ ನೋಡ್ಕೊಂಡು ಹೋದ್ಲ ಅಂದ್ರೆ ನಮ್ಮ ಅಣ್ಣನ ಎಲ್ಲ ಏನ್ ಮಾಡ್ಬೇಕು, ಈಗ ಸವಲತ್ತು ಕೊಡಿಸ್ತಾನ, ನೀ ಏನ್ ಚಿಂತೆ ಮಾಡಬೇಡ. ಆಮೇಲೆ ಆಗಳೊಬ್ಬನ ಊಟಕ್ಕೆ ಬಂದಿದ್ನಲ್ಲ, ಅವ್ನು ಉಣ್ಸಿ ಕಳ್ಸಿದ್ದಿಲ್ಲ? ಹ್ಞೂ ರೀ ಅಣ್ಣರ, ಊಟ ಮಾಡಿ ಹೋದಾರಿ. ಆದ್ರೆ ನೀವು ಏನ್ ಚಿಂತೆ ಅನ್ಸಾತೈತೆ ಅಂದ್ರೆ ನಂಗೆ ದಿನಾಲು ಹಿಂಗ ಒಬ್ರಿಲ್ಲ ಒಬ್ರು ಬಂದ ಬರ್ತಾರಿ ನಮ್ಮ ಹೋಟ್ಲಿಗ. ನೀವು ಹಿಂಗ ಮಾಡ್ಕೊಂತ ಹೋದ್ರ ನಾಳೆ ನಿಮಗ್ ತ್ರಾಸ ಆಗಂಗಿಲ್ಲ ಅಂತಾರಿ. ಇಲ್ಲಿಲ್ಲ, ಅದು ಭಾಳ ದಿವಸ ಅಲ್ಲ, ನಮ್ದು ಒಂದು ಪ್ಲಾನ್ ಐತಿ. ಅದೆಲ್ಲ ಸಕ್ಸಸ್ ಆತು ಅಂತ ಅಂದ್ರ ಅದಕ್ಕ ಒಂದು ಬೇರೆ ಕೆಲಸ ಯೋಜನೆ ಮಾಡ್ಬಿಡ್ತೇನೆ ನಾನು. ಅಂದ್ರ ರೀ ಅದೆಲ್ಲ ಬೇರೆ ಪ್ಲಾನ್ ಐತಿ, ಈಗೆಲ್ಲ ಹೇಳಕ್ಕಾಗಲ್ಲ. ಆದಾಗ ನಿನ್ ಮುಂದೆ ಹೇಳಕ್ಕಾಕೈತಿ. ಈಗ ನಿಂದೇನ್ ಕೆಲಸ ಐತಿ ನೋಡು, ಅದು ಮುಗಿಸ್ಕೊ. ಹಾ ಹ್ಞೂ ರೀ ಸೌಕರ. ನಡಿ, ಅಲ್ಲೇ ಹರೀಶ್ ಅದನಲ್ಲ, ಅವ್ನು ಕಳಿಸು ಒಂದ್ ಸ್ವಲ್ಪ. ಹ್ಞೂ ರೀ ಸೌಕರ. ಈ ಹೋಟ್ಲು ನನ್ನ ಕನಸಿನ ಕೂಸು. ಇದನ್ನ ಆದಷ್ಟು ಜಲ್ದಿ ಒಂದು ಒಳ್ಳೆ ರೀತಿಯಿಂದ ಬೆಳೆಸ್ಕೊಂಡು ಹೋಗ್ಬೇಕು. ನನ್ನಿಂದ ಎಷ್ಟು ಸಹಾಯ ಆಗ್ತೈತೋ ಅಷ್ಟು ಬಡ ಜನರಿಗೆ ಸಹಾಯ ಮಾಡಬೇಕು. ಏನೋ ಒಂದು ದೇವ್ರು ನಮ್ಗೆ ಕೊಟ್ಟಾನ, ಅದನ್ನ ಇನ್ನೊಬ್ರಿಗೆ ಹಂಚೋದ್ರೊಳಗಡೆ ನಮ್ಗೆ ಸುಖ. ಅಂದಂಗ ಅಣ್ಣ ಅವ್ರ ಹತ್ರ ಕೇಳಿ ಬರ್ತೇನೆ ಅಂತ ಅಂದಿದ್ದ, ಏನಾತ ಫೋನ್ ಹಚ್ಬೇಕು. ಸುರೇಶ ಅಣ್ಣ, ಏನು ಹಂಗ ಬಿಟ್ಕೊಂಡ್ ಬಿಟ್ಟಂಗ ನೋಡಕತ್ತಿದ್ದಿ? ಇಲ್ಲ, ಇದ ಈಗ ನಿನಗ ನೆನೆಸ್ಕೊಂಡೆ ನಾನು. ನಿನಗ ಫೋನ್ ಮಾಡ್ಬೇಕು. ಅದು ನಾವ್ ಅದ ಮೊನ್ನೆ ಮಾತಾಡಿದ್ವಲ್ಲ, ಅಂದ್ರ ಎಲ್ಲಾರ್ಗೂ ಹೆಲ್ಪ್ ಮಾಡೋದು ಅಂತ ಹೇಳಿ, ಅದ್ರ ಬಗ್ಗೆ ಏನಾಯ್ತು ಕೇಳ್ಬೇಕು ಅಂತ ಇದ ಈಗ ಅನ್ಕೊಂಡೆ ನೋಡು. ಅಷ್ಟೊತ್ತಿಗೆ ನೀನ್ ಇಲ್ಲೇ ಬಂದಿ ನೋಡಪ್ಪ. ನೀ ಎಲ್ಲೇ ಹೊರಗೆ ನೀ ಬಾಗ್ಲತ್ತಿರ್ತೆ ನಾನು ಅನ್ಕೊಳ್ಬೇಕ್ರ, ಅದಕ್ಕೆ ಆಶ್ಚರ್ಯ ಆತು. ಇಲ್ಲಿಲ್ಲ, ಇಲ್ಲೇ ನಿಮ್ ವೈನಿಗ ತೋರ್ಸಕ್ ಬಂದಿದ್ದೆ ದವಾಖಾನಿಗ. ಯಾಕಣ್ಣ, ವೈನಿ ಆರಾಮದಾರಿಲ್ಲ? ಆರಾಮದಾರಪ್ಪ, ಮಂತ್ಲಿ ಚೆಕಪ್. ಹಂಗ ನಿಮ್ ರೆಸ್ಟೋರೆಂಟ್ ಮುಂದೆ ಹಾದು ಹೋಗ್ಬೇಕಿತ್ತಲ್ಲ, ಅದಕ್ಕೆ ಬಂದೆ. ವೈನಿ ಎಲ್ಲದಾರ? ಆಕೀಗ ಸ್ವಲ್ಪ ಸುಸ್ತಾದಂಗ ಆಗೈತಿ, ಹಂಗಾಗಿ ಕಾರ್ನಾಗ ಒಂದ್ ಸ್ವಲ್ಪ ರೆಸ್ಟ್ ತಗೊಳತ್ತಾಳ. ಯಾಕ ನನ್ನ ಯಾಕೆ ನೆನೆಸ್ಕೊಂಡಿದ್ದಿ? ಫೋನ್ ಮಾಡ್ಬೇಕನ್ನತ್ತಿದ್ದಿಲ್ಲ ಯಾಕ? ಇಲ್ಲ ಅಣ್ಣ, ಅದ ಆ ಕೆಲಸ ಏನಾತು ಅಂತ ಕೇಳ್ಬೇಕಿತ್ತ, ಅದಕ್ಕ. ಇರ್ಲಿ ತಗೋ, ಮತ್ತೆ ವೈನಿಗೂ ಆರಾಮಿಲ್ಲ ಅಂತಿದ್ದಿ, ನೀನು ಜಲ್ದಿ ಕರ್ಕೊಂಡು ಮನಿಗೆ ಹೋಗು. ನಾನು ಸಾಯಂಕಾಲ ಬರ್ತಾನಲ್ಲ ಮನಿಗ, ಅವಾಗ ಮಾತಾಡೋಣ ತಗೋ. ಹೌದಾ, ಸರಿ ತಗೋ. ಅಂದಂಗ ನಾನು ಅದ್ರ ಬಗ್ಗೆ ಹೇಳಕಂತಾನ ಬಂದೆ ಈಗ. ಹೌದಣ್ಣ, ಏನು? ಏನಿಲ್ಲ, ನಿನ್ ಕೆಲಸ ಅರ್ಧ ಆದಂಗ, ಪೇಪರ್ಸ್ ಎಲ್ಲ ಮೂವ್ ಆಗ್ಯಾವು. ಇನ್ನ ಮ್ಯಾಲ ಒಬ್ರು ಸೈನ್ ಬೇಕಂತ. ಆ ಸಾಹೇಬ್ರು ಸೈನ್ ಸಿಕ್ತು ಅಂತ ಅಂದ್ರ ಏನ್ ಟೆನ್ಷನ್ ಇಲ್ಲ ನೋಡು. ಅಷ್ಟಾದ್ರೆ ಚಲೋ ಆಕೈತಿ ನೋಡೋಣ. ಆಮೇಲೆ ನಾವು ನಮ್ಮ ಕೆಲಸ ಚಾಲೂ ಮಾಡ್ಕೋಬೋದಾ? ಹಂಗರ್ಕ ನೀನು ನಿನ್ ಕೆಲಸ ಚಾಲೂ ಮಾಡ್ಕೋಬಹುದು. ಅದಕ್ಕೆ ಏನೇನ್ ಬೇಕು ನೋಡಿ, ಪಾಂಪ್ಲೆಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ. ಸಡನ್ ಆಗಿ ಎಲ್ಲ ಒಂದ ಸಲಿಗಂದ್ರ ಮೈ ಮೇಲೆ ಎದಿ ಗುದ್ದಿ ಆದಂಗ ಆಕೈತಿ. ಸರಿ ಅಣ್ಣ. ಮತ್ತ ಏನಣ್ಣ ಮತ್ತ? ರಮ್ಯಾ ಏನಾರ ಫೋನ್ ಮಾಡಿದ್ಲೇನ? ಅಯ್ಯ, ರಮ್ಯಾನ ಹೆಸರು ತೆಗೆದು ಕೂಡಲೇ ಹೆಂಗ್ ಹಚ್ಕೊಂತೀವೋ ಮಾರಾಯ. ಸಾಕು ಸಾಕು, ನಿನಗೀಗ ಮದ್ವೆ ವಿಷಯ ಮಾತಾಡಕಂತ ಹೇಳಿ ಕೇಳಿಲ್ಲ ರಮ್ಯಾನ. ಅಣ್ಣ? ಹ್ಞೂ, ಯಾಕಷ್ಟು ಎಕ್ಸೈಟ್ ಆಗ್ತಿದಿ? ಹ್ಞೂ ಅಣ್ಣ, ಸರಿ ಹೇಳೀಗ. ಏನಿಲ್ಲ, ಅದ ನೀವಿಬ್ರು ಪ್ಲಾನ್ ಮಾಡಿದ್ರಲ್ಲ, ಅದು ಏನಾತು ಏನು ಎತ್ತ ಅಂತಂದೇಳಿ ಕೇಳಾಕ್ ಫೋನ್ ಮಾಡಿದ್ಲ ಅಂತ ಕೇಳ್ದೆ. ಅದ್ರಾಗ ಬೇರೆ ಯಾಕಿನ ಬೆಳಗ್ಗೆ ಬಿಟ್ಟು ಬಂದಲ್ಲ ಮನಿಗೆ ಹೋಗಿ, ಮುಟ್ಟಿದ್ದು ಹೇಳಿದ್ಲು ಹೆಂಗೋ ಏನು ಎತ್ತ, ಏನ್ ನೀವಿಬ್ರು ಫೋನ್ ಮಾತಾಡಕ್ ಚಾಲು ಮಾಡಿರೋ ಇಲ್ಲೋ ಅಂತ ಕೇಳಾಕತ್ತೆ. ಅಯ್ಯೋ ಅಣ್ಣ, ಇಲ್ಲಣ್ಣ, ನಾವಿಬ್ರು ನಮ್ದು ಏನೈತಲ್ಲ ಗೋಲ್, ಅದು ರೀಚ್ ಆದ್ಮೇಲೆ ಹಂಗೆಲ್ಲ ಮುಂದೆ ಮಾತಾಡೋದು. ಅಲ್ಲಿವರೆಗೂ ನಾವೀಗ ಫ್ರೆಂಡ್ಸ್ ತರಾನ ಅದೀವಿ. ಓ ಹಂಗ, ಸರಿ ತಗೋ ಸುರೇಶ, ನಾ ಬರ್ಲಾ? ಹ್ಞೂ ಅಣ್ಣ, ಸಾಯಂಕಾಲ ನಾ ಬರ್ತೇನೆ ತಗೋ, ಅದ್ರ ಬಗ್ಗೆ ಮಾತಾಡೋಣ ಅಂತ. ಆತಪ್ಪ, ಅಮ್ಮನೂ ನಿಮ್ಮಿಬ್ರದ್ದು ಮದ್ವೆ ಜಲ್ದಿ ಮಾಡ್ಬೇಕನ್ನಕತ್ತಾಳ. ಸರಿ, ಸಂಜೆಗೆ ಬರ್ತೀಯಲ್ಲ, ಮಾತಾಡೋಣ. ಸರಿ ಅಣ್ಣ. ಹರೀಶ.
ಲಕ್ಷ್ಮಿ ಅಮ್ಮ, ಏನಾರ ಬೇಕಿತ್ರಿ? ಏನಿಲ್ಲವ, ಎಲ್ಲ ಅಡಿಗೆ ಆತ ನಿಂದು? ಹ್ಞೂ ಅಮ್ಮ, ಎಲ್ಲ ಅಡಿಗೆ ಮಾಡಿದೆ. ನೀವು ಅದು ಆಗಳ ತೋರಿಸ್ಕೊಟ್ರಲ್ರಿ ಹೆಂಗೆ ಮಾಡ್ಬೇಕಂತಂದು ಹೇಳಿ ಮಾಡೇನಿ. ಇವತ್ತ ಒಂದೇ ದಿವಸ ಹೆಂಗಾಕೈತೆ ಏನೋ ಗೊತ್ತಿಲ್ರಿ ಅಮ್ಮಾರ. ಇರ್ಲಿ ತಗೋ, ಮನಸ್ಸು ಪರಿಶುದ್ಧವಾಗಿ ಇಟ್ಕೊಂಡು ಅಡ್ಗೆ ಮಾಡಿದ್ರ ಎಲ್ಲ ಚಲೋ ಇರ್ತೈತಿ. ನಮ್ಮ ಮನ್ಯಾಗ ಯಾರು ಹೆಸರಿಡೋರಲ್ಲ ತಗೋ. ನಿಂಗೂ ಒಂದಿಟ್ಟು ಹದ ಸಿಗ್ಬೇಕಂದ್ರ ಒಂದ್ 4-5 ದಿವಸ ಹಿಡಿತೈತಿ ಟೈಮ್. ಹಗರ್ಕ ಎಲ್ಲೆಲ್ಲ ಏನೇನು ಅದಾವ ಅಂತಂದ್ ಹೇಳಿ ನಿನಗ ಗೊತ್ತಾಗತ್ತು ಅಂತ ಅಂದ್ರ ನೀನ ಮಾಡ್ಕೊಂಡು ಹೋಗ್ತಿ, ಹೌದಲ್ಲ? ಹ್ಞೂ ರೀ ಅಮ್ಮಾರ, ಅದು ನನಗೆ ಹೊಸ ಜಾಗ ಆಗೈತಲ್ಲ, ಸ್ವಲ್ಪ ಸ್ವಲ್ಪ ಟೈಮ್ ಬೇಕ್ರಿ ಅದು ಕಲ್ಯಾಕ. ಇರ್ಲವ, ಮುಂಜಾನಿಂದ ಸಂಜೆ ತನಕ ಏನೇನು ಆಕೈತೆ ನೋಡಿ ನಿನ್ ಕೈ ಕೆಲಸ ಮಾಡ. ಒಂದೊಂದ್ಸಲಿ ಜಲ್ದಿ ಕೆಲಸ ಮುಗಿದ್ರ ಜಲ್ದಿನ ಹೋಗ್ಬಿಡು ನಿಮ್ಮ ಮನಿಗ. ಹಾ ಹ್ಞೂ ರೀ ಅಮ್ಮಾರ. ಮತ್ತೆ ನಿಮ್ಮ ಮನೆಗೆ ಯಾರು ಇರ್ತೀರಿ? ನಮ್ಮ ಮನ್ಯಾಗ ರೀ ನಾನು, ನಮ್ಮಮ್ಮ, ನಮ್ಮ ತಮ್ಮ ರೀ. ಹೌದೇನವ? ಅದ ನಮ್ಮ ಸುರೇಶ್ ಅದನಲ್ಲ, ಅವ್ನು ಹೇಳ್ದ ಅವ್ರ ಹೋಟೆಲ್ನಾಗ ಯಾರ ಕೆಲಸ ಮಾಡ್ತಾರಂತಲ್ಲ, ಅವ್ರು ನಿನ್ನ ಗುರುತು ಮಾಡ್ಕೊಟ್ರು ಅಂತ ಅಂದ. ಹ್ಞೂ ರೀ ಅಮ್ಮ, ಅದು ಅಲ್ಲೇ ಹೋಟ್ಲೊಳಗೆ ಕೆಲಸ ಮಾಡೋರು ನಮ್ಮ ಚಿಕ್ಕಪ್ಪ ರೀ. ಪಾಪ ನಮ್ಮ ಚಿಕ್ಕಪ್ಪ ಭಾಳ ಅಂದ್ರೆ ಭಾಳ ಚಲೋ ಅದಾರಿ. ಅವ್ರ ಜೊತೆನ ನಮ್ಮನ್ನ ಇಟ್ಕೊಂಡಿದ್ದೀರಿ. ನಾವ ಸಣ್ಣವ್ರಿದ್ದಾಗ ನಮ್ಮ ಅಪ್ಪ ತೀರ್ಕೊಂಡಿದ್ರಲ್ರಿ, ಒಂದ್ ಸ್ವಲ್ಪ ಅವರ ಸಾಕಿದ್ರ. ಆಮೇಲೆ ನನಗೆ ಬುದ್ಧಿ ಬಂದಾಗಿಂದ ಯಾಕ ಸುಮ್ಮನೆ ಅವ್ರಿಗೆ ಯಾಕೆ ಭಾರ ಆಗಿರ್ಬೇಕು ಅಂತಂದು ಹೇಳಿ, ಅಂದ್ರೆ ನಮ್ಮ ದೊಡ್ಡಮ್ಮ ಒಂದ್ ಸ್ವಲ್ಪ ಇದು ಮಾಡ್ತಿದ್ರಿ. ಹಂಗಾಗಿ ಯಾಕೆ ಸುಮ್ಮನೆ ಅವ್ರಿಗೆ ಅವ್ರವ್ರ ನಡುವೆ ಜಗಳ ಹಚ್ಚೋದು, ನಾವ ಸುಮ್ಮನೆ ಹೊರಗೆ ಬಂದ್ಬಿಟ್ರೆ ಅವ್ರು ಚಲೋ ಇರ್ತಾರಲ್ಲ ಅಂತಂದು ಹೇಳಿ ನಮ್ಮಮ್ಮ ಒಂದ್ ಸ್ವಲ್ಪ ಇದ್ರೊಳಗೆ ಒಂದ್ ಸ್ವಲ್ಪ ಹೊಲೆದು ಬಲೆ ಕಲಿತಿದ್ರಿ. ಅಂದ್ರೆ ಹೆಣಿಕೆ ಅದು ಮಾಡ್ತಿದ್ರಿ. ಆಮೇಲೆ ಅದು ಇದು ಸಣ್ಣ ಪುಟ್ಟ ಮನೆ ಕೆಲಸ ಎಲ್ಲ ಮಾಡಿ ನಮ್ಮ ಜೀವನ ನಡೀತಿತ್ರಿ. ನೀವು ಓದಿಲ್ಲೇನ್ವಾ? ನಾನು ರೀ ಏಳನೇತವರೆಗೂ ಅಷ್ಟೇ ರೀ ಅಮ್ಮ. ನಮ್ಮ ತಮ್ಮ ಚಲೋ ಓದಾತನ್ರಿ, ಅವಂಗ ಚಲೋ ಕ್ಲಾಸ್ನಾಗ ಅಂದ್ರೆ ಕಾಲೇಜ್ನಾಗ ಸೀಟ್ ಕೊಡಿಸ್ಬೇಕಂತಂದು ಹೇಳಿ ಭಾಳ ಆಸೆ ಐತ್ರಿ ನಂಗೆ. ಹಾಗಾಗಿ ಎಲ್ಲೆಲ್ಲಿ ಸಿಗ್ತೈತಿ ಕೆಲಸ ಅಲ್ಲೆಲ್ಲ ಕೆಲಸ ಮಾಡಿ ಒಂದ್ ಸ್ವಲ್ಪ ದುಡ್ಡು ಪೈಯ ಕೂಡಿಡಾಕತ್ತೇನ್ರಿ. ಹೌದೇನವಾ? ನಮ್ಮ ಸುರೇಶ ಮತ್ತು ರಮ್ಯಾ ಇಬ್ರು ಅದೇನ ಮಾಡ್ಬೇಕು ಅನ್ನಕತ್ತಾರಲ್ಲ ಅಂತಲ್ಲೇ ಈಗೀಗ ಸಹಾಯ ಆಗ್ಬೋದು ಅನಿಸ್ತೈತಿ. ಇರ್ಲಿ ಇರ್ಲಿ, ಈ ಹುಡುಗಿ ಹೆಂಗೈತೆ ನೋಡ್ಕೊಳ್ಳೋಣ, ನೋಡ್ಕೊಂಡು ಆಮೇಲೆ ಅವಂಗ ಒಂದ್ ಸ್ವಲ್ಪ ಕಿವಿ ಮೇಲೆ ಹಾಕಿದ್ರಾತ ಅಂದ್ರೆ ಇವ್ರ ತಮ್ಮನ ಜವಾಬ್ದಾರಿ ನೋಡ್ತಾನ. ಅಮ್ಮ ಮತ್ತೇನಾರ ಕೆಲಸ ಐತ್ರಿ? ಇಷ್ಟು ಊಟಕ್ಕೆ ಬಂದ್ರೆ ನೀಡ್ಬಿಡ್ತೇನ್ರಿ. ಇಲ್ಲವ, ನಮ್ಮ ಮನ್ಯಾಗ ಇಲ್ಲೇ ನಾನು, ನನ್ನ ದೊಡ್ಡ ಮಗ, ಸಣ್ಣ ಮಗ, ನನ್ನ ಸೊಸಿ ಇರ್ತೇವಿ. ನನ್ನ ಸಣ್ಣ ಮಗುಗೂ ಈಗ ಹುಡುಗಿ ಗೊತ್ತು ಮಾಡ್ಬೇಕು. ಹೌದೇನ್ರಿ ಅಮ್ಮ? ಒಬ್ರದ್ ಮದುವೆ ಆಗೈತಿ. ಸಣ್ಣ ಮಗ ಅಂದ್ರೆ ಅದ ಹೋಟ್ಲ್ ನಡೆಸ್ತಾರಲ್ರಿ. ಹ್ಞೂ, ಅವನ ಸಣ್ಣ ಮಗ, ಅವ್ನಿಗೆ ಮದುವೆ ಮಾಡ್ಬೇಕು, ಹುಡುಗಿ ಗೊತ್ತು ಮಾಡೇವಿ. ಹೌದೇನ್ರಿ ಅಮ್ಮ? ಮತ್ತೆ ಜಲ್ದಿ ಮದುವೆ ಮಾಡ್ಬಿಡೋದಲ್ಲ? ಮಾಡ್ಬೇಕವ. ನನ್ನ ಹಿರಿಯ ಸೊಸಿ ಬಸರದಾಳಿಗ 3 ತಿಂಗಳು ಅಂದ್ರೆ 3-3.5 ತಿಂಗಳು ಆಗೈತಿ. ಹೌದೇನ್ರಿ ಅಮ್ಮ? ಹ್ಞೂನವ, ಆಕೀಗ ಒಂದ್ ಸ್ವಲ್ಪ ಈಗ ತ್ರಾಸದ ಆಗತೈತಿ, ನಿತ್ರಾಣಿಲ್ಲ ಮೈಯಾಗ, ಸ್ವಲ್ಪ ತೆಳ್ಳಗದಾಳ ನೋಡು. ಕೆಲಸ ಅದು ಭಾಳ ಮಾಡ್ತಿದ್ಲ, ಅದಕ್ಕೆ ಈಗ ಆಕಿನೆಲ್ಲ ಬಿಡಿಸಿ ಮನೆ ಕೆಲ್ಸಕ್ಕ ಮತ್ತೆ ನಿನ್ನ ಅಡಿಗೆ ಹಿಡ್ಕೊಂಡಿದ್ದ. ಇರ್ಲಿ ತಗೋರಿ ಅಮ್ಮ, ನಾ ಎಲ್ಲ ನೋಡ್ಕೊಂಡು ಹೋಗ್ತೇನಿ, ನೀವೇನು ಚಿಂತೆ ಮಾಡಬೇಡ್ರಿ. ಅದವ ನಮ್ಗ ಹಿಂಗ ಮನೆಯವ್ರ ಗತೆ ಹೊಂದ್ಕೊಂಡು ಹೋಗೋರ ಕೆಲ್ಸಕ್ಕೆ ಬೇಕಿತ್ತ. ನೀನು ನೋಡು, ದುಡ್ಡಿನ ಬಗ್ಗೆ ಏನು ಚಿಂತೆ ಮಾಡಬೇಡ. ನಿಮ್ ತಮ್ಮಂದು ಒಂದು ದಾರಿಗೆ ಹಚ್ಚೋ ಕೆಲಸ ನಂದು. ಅಮ್ಮ ಹಾ, ನೀನು ಚಂದಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೋದಿ ಅಂತ ಇಟ್ಕೋ, ನಿನ್ ತಮ್ಮಗ ಒಂದ್ ಜೀವನ ಕೊಡ್ಸೋ ಜವಾಬ್ದಾರಿ ನನ್ನ ಮಕ್ಕಳದು. ಆದ್ರ ಮಾತ್ರ ನಮಗ ಸುಳ್ಳು, ಮೋಸ, ಕಪಟ, ಕಳ್ತನ ಇಂಥವ್ ಯಾವ ನಡೆಯಂಗಿಲ್ಲ ನೋಡುವ. ಮತ್ತ ಅಯ್ಯೋ ಅಮ್ಮ, ನಮ್ಗೆ ಸುಳ್ಳು ಹೇಳೋದಾಗ್ಲಿ, ಈ ಮೋಸ, ವಂಚನೆ, ಕಳ್ತನ ಇವಕ್ರಿಂದ ಭಾಳ ದೂರ ದೇವ್ರಿ ಅಮ್ಮ. ಇಲ್ಲವ, ನಾನು ಹಿಂಗೆ ಹೇಳಕತ್ತನಂತ ತಪ್ಪು ತಿಳ್ಕೊಬೇಡ. ಯಾಕಂತಂದ್ರ ಕೆಲವೊಬ್ರು ಏನ್ ಮಾಡ್ಬಿಡ್ತಾರಂತ ಅಂದ್ರ ಮೊದ್ಲು ಮೊದ್ಲಿಗೆ ಬೇರೆ ತರ ಇರ್ತಾರವ, ಆಮೇಲೆ ನಮ್ಮ ಮನೆಗಿನ ಸಲಗಿ ನೋಡ್ಕೊಂಡು ಒಂದೊಂದ್ಸಲಿ ಕೆಟ್ಟ ಆಲೋಚನೆ ಮಾಡ್ತಾರಲ್ಲ, ಅದಕ್ಕೆ ನಿನಗೆ ಹೇಳಾತೇನಿ. ಈಗ ನೋಡುವ, ನಿನ್ ಮನಸ್ನಾಗ ಇದ್ದಿದ್ದಂಗ ನಾ ಹೇಳಾಕತ್ತೀನಿ. ನೀನ್ ಇಲ್ಲೇ ನಮ್ಮ ಮನ್ಯಾಗ ಕೆಲಸ ಮಾಡೋ ಅಷ್ಟು ದಿವಸ ನಿನಗೇನು ತ್ರಾಸ ಆಗಂಗಿಲ್ಲ, ಚಂದಾಗಿ ನೋಡ್ಕೊಂತಾರ. ಮತ್ತೆ ನನ್ನ ಮಕ್ಳಿಬ್ರು ಭಾಳ ಅಂದ್ರೆ ಭಾಳ ಚಲೋ ಅದಾರವ. ನೀ ಹಿಂಗ ಮಾಡ್ಕೊಂಡು ಹೋಗ, ನಿಮ್ ತಮ್ಮಗ ಒಂದು ಒಳ್ಳೆ ದಾರಿ ಹಚ್ಕೊಡೋ ಜವಾಬ್ದಾರಿ ಅವ್ರದ್ದು. ಹ್ಞೂನ್ರಿ ಅಮ್ಮಾರ, ನನ್ಗ ನಮ್ಮ ತಮ್ಮಂದ ಒಂದು ದೊಡ್ಡ ಚಿಂತೆ ಆಗಿತ್ರಿ. ಅಂದ್ರ ನಮ್ಮ ಅವಾಗೂ ಅವಾಗ ಅವಾಗ ಆರಾಮ್ ಇರಂಗಿಲ್ರಿ. ಅವನು ಓದೋದ್ರೊಳಗ ಭಾಳ ಅಂದ್ರೆ ಭಾಳ ಜಾಣದಾನ್ರಿ. ಒಂದ್ ಒಳ್ಳೆ ಕೆಲಸ ಅಂತಂದ್ ಹೇಳಿ ಸಿಕ್ತು ಅಂತ ಅಂದ್ರ ನಮ್ಮ ಅವ್ವ ಅವನಿಬ್ರು ಚಲೋ ಇರ್ತಾರಂತ್ರಿ. ಮತ್ತೆ ನಿಂದು ಮದುವೆವ? ಮದ್ವೆ ಅನ್ನಾಕ್ರಿ ಅಮ್ಮ, ನನ್ನನ್ನ ನೋಡಕ್ ಬರ್ತಾರ ಖರೆ ರೀ. ವರದಕ್ಷಿಣೆ ಉಪಚಾರ ಭಾಳ ಕೇಳಿ ನಮ್ಮ ಅವ್ವಗ ನೀಗಂಗಿಲ್ಲಲ್ರಿ, ಹಂಗಾಗಿ ಇನ್ನೂ ಹಂಗಾದೇನ್ರಿ. ಹೌದೇನ್ವಾ? ಏನು ಚಿಂತೆ ಮಾಡಬೇಡ, ಆ ದೇವ್ರು ನಿಂಗೊಂದು ಒಳ್ಳೆ ದಾರಿ ಕೊಡ್ತಾನ, ತಲೆ ಕೆಡ್ಸ್ಕೊಬೇಡ ಏನ.
ಹ್ಞೂ ರೀ ಅಮ್ಮ. ಅಮ್ಮ ಎಲ್ಲ ಅಡ್ಗೆ ಬಿಸಿ ಐತ್ರಿ, ಈಗ ಇಷ್ಟು ಬಂದ್ರೆ ಊಟಕ್ಕೆ ನೀರು ಬಿಡ್ತೇನೆ ರೀ. ಇಲ್ಲವ, ನನ್ನ ಸಣ್ಣ ಮಗ ಇನ್ನೂ ಹೋಟೆಲ್ದಾಗ ಅದಾನ, ಎಷ್ಟೊತ್ತಿಗೆ ಬರ್ತಾನೆ ನೋಡ್ಬೇಕು. ಇನ್ನು ನನ್ನ ದೊಡ್ಡ ಮಗ ನನ್ನ ಸೊಸಿನ ಕರ್ಕೊಂಡು ದವಾಖಾನಿಗೆ ಹೋಗ್ಯಾನ. ಆಕಿಗೆ ಅದನ್ನ ಹೇಳಿದ್ನಲ್ಲ ಒಂದು ಸ್ವಲ್ಪ ಸುಸ್ತಾಕತ್ತಿತ್ತು ಅಂತಂದು ಹೇಳಿ. ಹಾಂ ಹೌದಲ್ರಿ ಅಮ್ಮ, ಮರ್ತು ಹೋಗಿದ್ದೆ ನೋಡ್ರಿ, ಕ್ಷಮಸ್ರಿ. ಇರ್ಲವ, ನಿನ್ಗೆ ಎಲ್ಲ ತಿಳ್ಕೊಳಕ್ ಒಂದು ಸ್ವಲ್ಪ ದಿವಸ ಟೈಮ್ ಬೇಕು, ಅದ ಕರ್ಕೊಂಡು ಹೋಗ್ಯಾನ, ಇನ್ನೇನು ಬರೋ ಹೊತ್ತಾಗೈತಿ, ಆಮೇಲೆ ಇಷ್ಟು ಸರಿ ಉಂಡು ಬಿಡೋಣ ಅಂತ. ಸರಿ ರೀ ಅಮ್ಮ, ನಾನು ರೊಟ್ಟಿ ಮಾಡ್ಲಿ ರೀ? ಹ್ಞೂನವ್ವ, ನೀ ಮಾಡು, ಅವ್ರು ಬಂದ್ರಂದ್ರೆ ಹೇಳ್ತೇನಂತ ಊಟಕ್ಕೆ ನೀಡುವಂತಿ. ಸರಿ ಅಮ್ಮ. ದವಾಖಾನೆಗೆ ಡಾಕ್ಟರ್ ಏನು ಹೇಳಿದ್ರೇನ? ನಮ್ಮ ಮಧುಗೂ ಎಷ್ಟು ಸರಿ ಹೇಳ್ತೇನೆ, ಚಂದಗಿ ತಿನ್ನೋದು ಉಣ್ಣೋದು ಮಾಡವ, ಇನ್ನು ಮುಂದೆ ನೀವು ಒಬ್ಬಕಿನ ಅಲ್ಲ, ನಿನ್ನ ಹೊಟ್ಟೆಗೆ ಒಂದು ಕೂಸೈತಿ ಇಬ್ರು ಅಂತ ಹೇಳಿ. ಮತ್ತು ನನ್ನ ಮಾತು ಒಟ್ಟ ಕೇಳೋದಿಲ್ಲ ನೋಡು. ಊಟದ್ದು ಹೊತ್ತರ ಆಗೈತಿ, ಇನ್ನು ಇವರು ಹೊರಗೆ ಊಟ ಮಾಡಬಾರದಷ್ಟು ಸರಿ ಅಲ್ಲ. ಪಾಪ ನನ್ನ ಸೊಸಿ ಬಸ್ರದಾಳ, ಆಕಿಗೆ ಈಗ ಸದ್ಯಕ್ಕೆ ಹೊರಗಿನ ಊಟ ಚಲೋ ಅಲ್ಲ. ತಡಿ ಮನೆಗೆ ಬಾ ಅಂತಂದು ಹೇಳಿ ಫೋನ್ ಹಚ್ತೇನೆ.
ಬಾ ಮಧು, ಹಗುರ್ಕ್ ಬಾ.
ಫೋನ್ ಎಲ್ಲಿಟ್ಟನಿ? ನನ್ನ ರೂಮ್ನಾಗ ಇರ್ಬೇಕು ತಡಿ.
ಅಮ್ಮ.
ಬಂದ್ರೇನಪ್ಪ ಇಬ್ರು? ನಿಮಗೂ ಫೋನ್ ಹಚ್ಬೇಕಂತಂದೇಳಿ ಹೊಂಟಿದ್ದೆ ನೋಡಿ ಫೋನ್ ತಗೊಳಕ, ಅಷ್ಟೊತ್ತಿಗೆ ನೀವು ಬಂದ್ರಿ.
ಹೌದಮ್ಮ, ಅದ ನಾವು ಜಲ್ದಿನ ಬರೋಣ ಅಂತಂದೇಳಿ ಹೊಂಟ್ವಿ. ಅದ್ರ ನಡುವ ಮತ್ತೆ ಸುರೇಶನ್ ಹೋಟ್ಲಿಗೆ ಹೋದೆ.
ಹೌದಾ? ಮತ್ತೆ ಹೋಟೆಲ್ನಾಗ ಏನಾರು ಉಂಡು ಬಂದ್ರನ? ಇಲ್ಲಮ್ಮ, ನಂಗೆ ಯಾಕೋ ಹೊರಗಿನ ಊಟ ಸೇರ್ವಲ್ದು, ಅದಕ್ಕೆ ಅವ್ರಿಗೆ ಮನೆಗೆ ಹೋಗೋಣ ಅಂತ ಹೇಳಿ ಕರ್ಕೊಂಬಂದೆ. ಚಲೋ ಕೆಲಸ ಮಾಡಿದ್ರವ, ಅದಕ್ಕೆ ಹೊರಗದು ತಿನ್ಬೇಡ್ರಿ, ಮನೆಗೆ ಬರ್ರಿ ಅಂತ ಹೇಳಕಂತ ಫೋನ್ ಮಾಡಕ್ ಹೊಂಟಿದ್ದೆ ನೋಡು. ಏನಂದ್ರಿ ಡಾಕ್ಟರ್, ಎಲ್ಲ ಆರಾಮಾಯ್ತಂತಿಲ್ಲ?
ಹ್ಞೂ ಅಮ್ಮ, ಎಲ್ಲ ಚಲೋ ಐತಿ. ಅಂದ್ರ ಇವತ್ತ ಸ್ಕ್ಯಾನಿಂಗ್ ಬೇರೆ ಮಾಡಿದ್ರು ಮಗುದು, ಪಾಪುದು ವೇಟ್ ಎಲ್ಲ ಕರೆಕ್ಟ್ ಐತಂತ, ಅದು ಆರೋಗ್ಯವಾಗಿ ಐತಿ. ಆಮೇಲೆ ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡಿದ್ರು, ಎಲ್ಲ ಚಲೋ ಐತಂತ. ಈಕಿನ ಒಂದ್ ಸ್ವಲ್ಪ ನಿನ್ ಸೊಸಿನ ವೀಕ್ ಅದಾಳಂತ, ಹಂಗಾಗಿ ಸ್ವಲ್ಪ ಟಾನಿಕ್ ಗಿನಿಕ್ ಎಲ್ಲ ಬರ್ದು ಕೊಟ್ಟಾರ. ಮತ್ತೊಂದು ಹಾಲ್ನ್ಯಾಗ ಕಲಸ್ಕೊಂಡು ಕುಡಿಯುವಂತ ಪೌಡರ್ ಕೊಟ್ಟಾರ.
ಅದವ ಎಷ್ಟು ಹೇಳ್ತೇನೆ ಈ ಹುಡುಗಿಗ, ಮತ್ತು ಹಂಗ ಮಾಡ್ತಾಳ. ಆಮೇಲೆ ಈ 3 ತಿಂಗಳ ತನಕ ಈ ವಾಂತಿ ಅದು ಆಗ್ತಿರ್ತೈತಲ್ಲ, ಸ್ವಲ್ಪ ಹಂಗ ಸುಸ್ತು ಹಾಕಾರ.
ಹೌದಮ್ಮ, ಅದ ವಾಮಿಟ್ ನಿಲ್ಲಾಕಂತ ಹೇಳಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಗುಳಿಗೆ ತಗೊಳಕ್ ಕೊಟ್ಟಾರ. ಹಂಗೆ ಈಕಿಗೆ ಏನಾರ ಜಾಸ್ತಿ ಆಗಾಕತ್ತು ಅಂತಂದ್ರ ಆ ಗುಳಿಗೆ ತಗೊಂಡ್ರ ನಡೀತೈತಿ. ಇನ್ ನಾಳೆ ಮುಂಜಾನೆ ಒಂದ್ 2 ದಿವಸ ತಗೋ ಅಂತ ಹೇಳೇನಿ. ನಿಂತ್ರ ಚಲೋ, ಇಲ್ಲ ಅಂದ್ರೆ ಮುಂದಿನ ವಾರ ಮತ್ತೆ ಕರ್ಕೊಂಬರ್ರಿ ಅಂತ ಹೇಳ್ಯಾರ.
ಹ್ಞೂ ನೋಡಪ್ಪ, ಆಕಿಗೆ ಅದ್ ನಿಂತ್ರ ನೋಡು ಚಲೋ ಆಕಾಳ. ಉಣ್ಣೋದು ತಿನ್ನೋದು ಮಾಡಿದ್ರ ಹೊಟ್ಟಿಗೆ ದಕ್ಕಬೇಕು, ಅಂದ್ರ ತಾಯಿ ಮಗು ಎರಡು ಚಲೋ ಇರ್ತಾವ.
ಹೌದಮ್ಮ, ಆಮೇಲೆ ಡಾಕ್ಟರ್ನು ಚಲೋ ಅದಾರ, ಭಾಳ ಅಂದ್ರೆ ಭಾಳ ಚಲೋ ಅದಾರ.
ಹ್ಞೂ ಅಮ್ಮ, ಡಾಕ್ಟರ್ ನನಗೆ ಹೆಂಗೆ ಇರ್ಬೇಕು, ಆಮೇಲೆ ಒಂದಿಷ್ಟು ಎಕ್ಸಸೈಸ್ ಎಲ್ಲ ಹೇಳ್ಕೊಟ್ಟಾರ, ಮತ್ತೆ ಮೆಡಿಸಿನ್ಸ್ ಎಲ್ಲ ಬರ್ದು ಕೊಟ್ಟಾರ. ಒಂದ್ಸಲ ಈ ವಾಮಿಟ್ ನಿಂತು ಅಂತ ಅಂದ್ರೆ ಮತ್ತೇನು ತ್ರಾಸ ಆಗಂಗಿಲ್ಲ, ಅದಕ್ಕೆ ನೀವು ನಾಳೆ ಬೆಳಗಿಂದನ ಗುಳಿಗೆ ಚಾಲು ಮಾಡ್ರಿ ಅಂತ ಹೇಳಿ ಗುಳಿಗೆ ಬರ್ದು ಕೊಟ್ಟಾರ. ಒಂದ್ 2-3 ದಿವಸ ನೋಡ್ರಿ, ಒಂದ್ ವೇಳೆ ಕಮ್ಮಿ ಆಗಿಲ್ಲ ಅಂದ್ರೆ ಮುಂದಿನ ವಾರ ಬರ್ರಿ ನೋಡೋಣ ಅಂತ ಹೇಳಾರ. ಆದ್ರೆ ಮಾತ್ರ ಎಲ್ಲ ಚೆಕಪ್ ಮಾಡಿದ್ರಲ್ಲ, ಪಾಪು ಒಳ್ಳೆ ಚಲೋ ಐತಿ, ಆರೋಗ್ಯವಾಗೈತಿ ಅಂತ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ. ಅಥವಾ ಇನ್ನ ನೀನು ಚಂದಾಗಿ ಊಟ ಅದು ಮಾಡಕತ್ತೆ ಅಂದ್ರೆ ನೀನು ಚಲೋ ಆಕಿ, ಆಮೇಲೆ ನಿನ್ ಕೂಸಿನ ಬೆಳವಣಿಗೆನೂ ಚಲೋ ಇರ್ತೈತಿ. ನೀ ಎಷ್ಟು ಚಲೋ ಆಹಾರ ತಿಂತಿ ನೋಡು, ಅಷ್ಟು ಚಲೋತ್ನಾಗ ನೀನು ನಿನ್ ಕೂಸು ಇರ್ತೀರಿ ನೋಡು. ಅಷ್ಟೆಲ್ಲ ಕೂಸು ಹುಟ್ಟಿದ್ಮೇಲೂ ಸಹಿತ ನಿನಗ ಶಕ್ತಿ ಬೇಕಲ್ಲ, ಹಾಗಾಗಿ ಈಗೇನ್ ತಿಂತಿ ಅದ ನಿನಗೆ ಶಕ್ತಿ. ಹ್ಞೂ ಅಮ್ಮ. ಸರಿ, ಅಕ್ಕಿ ಲಕ್ಷ್ಮಿ ಇವತ್ತ ಅಡ್ಗೆ ಮಾಡ್ಯಾಳ, ಒಂದ್ ಸ್ವಲ್ಪ ಏನಾರ ಅಡ್ಗೆ ಒಳಗೆ ಹೆಚ್ಚು ಕಡಿಮೆ ಆದ್ರೂ ಸುಧಾರಿಸ್ಕೊಳ್ರಪ್ಪ. ಯಾಕಂದ್ರೆ ಇವತ್ತ ಒಂದೇ ದಿವಸ ಬಂದೈತ ಹುಡುಗಿ, ನಾನು ನಿಂತ ಮುಂದೆ ಹೆಂಗೆಂಗ ಏನೇನ್ ಮಾಡ್ಬೇಕು ಅಡ್ಗೆ ಎಲ್ಲ ಹೇಳ್ಕೊಟ್ಟೇನಿ, ನಂಗೂ ಒಂದ್ ಸ್ವಲ್ಪ ಟೈಮ್ ಬೇಕು.
ಅಯ್ಯೋ ಇರ್ಲಿ ಬಿಡಮ್ಮ, ಒಟ್ಟು ಚಲೋತ್ನಾಗ ಅಡ್ಗೆ ಮಾಡೋರು ಸಿಕ್ಕ್ರ ಸಾಕು ನಮ್ಗೆ. ಅಡ್ಗೆ ಚಲೋ ಮಾಡಿದ್ರೆ ಅಷ್ಟ ಸಾಕು. ಒಂದೆರಡು ದಿವಸ ಬೇಕು ಆಕಿಗೂ ಹೊಂದ್ಕೊಳಕ. ಇರ್ಲಿ, ಹೊಟ್ಟೆ ಹಸದ್ ನಡೀರಿ ಊಟ ಮಾಡೋಣ.
ಸರಿ ಸರಿ, ಇಬ್ರು ಕೈಕಾಲು ಮುಖ ತೊಳ್ಕೊಂಬರ್ರಿ, ಊಟಕ್ಕೆ ನೀಡ್ತಾನಂತ. ಆಮೇಲೆ ಸುರೇಶ ಯಾವಾಗ ಬರ್ತಾನಂತ?
ಅವನ್ಗ ಸಂಜೆಗೆ ಬರ್ತಾನಂತಮ್ಮ. ಅಂದ್ರ ಸ್ವಲ್ಪ ಈಗ ಜನ ಬರಾಕತ್ತಾರಲ್ಲ, ಆಮೇಲೆ ಇನ್ನೇನೋ ಕೆಲಸದಾಗ ಅದಾನವ, ಅದಕ್ಕೆ ಸಾಯಂಕಾಲ ಬರ್ತೇನಂದನ. ಅವ್ನ ಜೋಡಿ ನಾನು ಮಾತಾಡ್ಬೇಕು ಸ್ವಲ್ಪ.
ನಾನು ಮಾತಾಡ್ಬೇಕು ಬಿಡು. ಆಮೇಲೆ ಈಗ ದಿವಸಗಳು ಚಲೋ ಅದಾವು, ಅವ್ರಿಬ್ರದ್ದು ಮದ್ವಿಗ ಮಾತಾಡಕಂತ ಹೇಳಿ ಈ ವಾರದಾಗ ಅದು ಹೋಗ್ಬಂದ್ರೆ ನಡೀತೈತಿಲ್ಲ ಮದು? ಹ್ಞೂ ರೀ ಅಮ್ಮ, ನಾನು ನಮ್ಮ ಅಮ್ಮಗ ಫೋನ್ ಮಾಡಿ ಮಾತಾಡ್ ಕೇಳ್ಬೇಕಲ್ರಿ. ಅದ ಮೊದಲು ಒಂದ್ ಒಳ್ಳೆ ದಿವಸ ನೋಡಿ ಮಾತಾಡೋಣಂತ. ಆಮೇಲೆ ಈಗ ನಿನಗೂ ಮತ್ತ ಏನಂತಾರ ಏನ್ವಾ? ಯಾಕಮ್ಮ?
ಹಂಗಲ್ಲ, ಈಗ ನಿನಗೂ ಓಡಾಟ ಆಕೈತಲ್ಲ, ಅದಕ್ಕೆ ನೋಡೋಣ ತಗೋ. ಈಗ ಫಿಕ್ಸ್ ಮಾಡಿಟ್ರು ನಿನ್ ಪಾಪು ಹುಟ್ಟಿದ ಮೇಲೆ ಮದುವೆ ಮಾಡ್ದಾಕೈತೇನ. ಅಮ್ಮ, ಹಂಗ ಅನ್ಕೊಂತ ಬಿಟ್ಕೊಂತ ಹೋದ್ರ ಮತ್ತದು ಅದೇನೋ ಅಂತಾರಲ್ಲ, ಕೈಗೆ ಬಂತಿತ್ತು ಬಾಯಿಗೆ ಬರ್ಲಿಲ್ಲ ಅಂತ ಹೇಳಿ ಹಂಗ ಆಕೇತಿ. ಏನ್ ಇನ್ನು ನನಗೇನ್ ತ್ರಾಸಿಲ್ಲ ತಗೋರಿ. ಹೆಂಗಿದ್ರು 3 ತಿಂಗಳು ಮುಗ್ದಾವ, ಈಗ ಕರೆಕ್ಟ್ ಟೈಮ್ ಐತಿ. ಒಂದ್ ವೇಳೆ ಇನ್ನೊಂದ್ 2-3 ತಿಂಗಳದಾಗ ಮದುವೆ ಮಾಡ್ಕೊಡ್ತೇವೆ ಅಂತಂದ್ರ ಹ್ಞೂ ಅಂದ್ಬಿಡೋಣ, ಹೌದಲ್ರಿ? ನಂದೇನ್ ತಕರಾರಿಲ್ವಾ, ಆದ್ರೆ ನಿಮ್ ತಂಗಿ ಇಲ್ಲಮ್ಮ, ನೋಡೋಣ ಅವ್ರ ಏನ್ ಮಾಡ್ಕೊಳತ್ತಾರಲ್ಲ ಕೆಲಸ, ಅದಾತು ಅಂತ ಅಂದ್ರೆ ಅವ್ರು ಇಬ್ರು ಮದುವೆಗೆ ಹ್ಞೂ ಅಂತ ಬಿಟ್ಟಾರ.
ಹೌದಮ್ಮ, ಇಂಥ ಒಳ್ಳೆ ಕೆಲ್ಸಗಳು ಭಾಳ ತಡ ಆಗ್ಬಾರ್ದು, ಆದಷ್ಟು ಜಲ್ದಿನ ಮದ್ವೆ ಮಾಡಿ ಮುಗಿಸ್ಬಿಡೋಣ ತಗೋ.
ಸರಿನಪ್ಪ, ಹಂಗಾರ ಸಂಜೆಕ ನಿಮ್ಮ ಮನೆಗೆ ಫೋನ್ ಹಚ್ಕೊಟ್ಬಿಡು ಮಧು, ನಾನು ನಿಮ್ಮ ಅವ್ವ ಅಪ್ಪ ಹತ್ರ ಮಾತಾಡ್ತಾನಂತ, ಮಾತಾಡಿ ಮುಂದುವರೆಕ್ ಬರ್ತೈತಿ, ಹೌದಲ್ಲ? ಸರಿ ಅಮ್ಮ, ಇನ್ನೊಂದ್ 2 ದಿವ್ಸ ಬಿಟ್ಟು ಬರ್ತೇವಂತ ಹೇಳೋಣ. ಯಾಕಂದ್ರೆ ನೀನು ಈಗ ಒಂದ್ ಸ್ವಲ್ಪ ನಿತ್ರಾಣ ಆಗಿ ಹಗರ್ಕ ಸ್ವಲ್ಪ ಸುಧಾರಿಸ್ಕೊಳ. ಈ ವಾಂತಿ ಗಿಂತಿ ಅದು ನಿಲ್ತು ಅಂತ ಅಂದ್ರೆ ಮತ್ತೆ ನಿನಗೂ ಆರಾಮ ಅನಿಸ್ತೈತಿ. ಹೋದಲ್ಲೇ ಬಂದಲ್ಲೇ ನಿನಗೂ ತ್ರಾಸ ಆಕೈತಿ. ಎಲ್ಲ ಸರಿ ಇತ್ತು ಅಂತ ಅಂದ್ರೆ ಒಂದ್ 4 ದಿವ್ಸ ಬಿಟ್ಟು ಹೋಗಿ ಬರಕ್ ಬರ್ತೈತಿ.
ಸರಿ ಅಮ್ಮ, ನೀ ಹೆಂಗ್ ಹೇಳ್ತಿ ಹಂಗ ನೋಡು. ನೀ ಈಗ ಹೋಗೋಣ ಅಂದ್ರೆ ಈಗ ತಯಾರದೇವ್ ನಾವು.
ಈಗೇನ್ ಬೇಡಪ್ಪ, ಮುಂದಿನ ವಾರ ನೋಡೋಣ ತಗೋ. ಬರ್ರಿ ನೀವು ಕೈಕಾಲು ಮುಖ ತೊಳ್ಕೊಂಬರ್ರಿ, ಊಟಕ್ಕೆ ನೀಡ್ತೇನೆ. ಸರಿ ಅಮ್ಮ, ದವಾಖಾನಿಗೆ ಹೋಗಿ ಬಂದೇನಿ, ಕೈಕಾಲು ಮುಖ ತೊಳ್ಕೊಂಬರ್ತೇವೆ.
ಬಂದೆಮ್ಮ, 5 ನಿಮಿಷ.